Hello brother and sisters, good morning. Tiffin ಆಯಿತಾ? ಇವತ್ತು ನಮ್ಮ ಮನೆಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ. ಮನೆ ಸ್ವಚ್ಛತೆ ಕಾರ್ಯಕ್ರಮ ನಡೀತಿದೆ. ಒಂದು ಫಂಕ್ಷನ್ ಇದೆ, ಅದು ಮುಂದಿನ ವಾರ ಫಂಕ್ಷನ್ ಇದೆ. ಅದೇನಂತ ನೀವು ಕಮೆಂಟ್ ಮಾಡಿ, ನೀವು ಕಮೆಂಟ್ ಮಾಡಿ ಏನಂತ. ನಾ ಆಮೇಲೆ ಮುಂದಿನ ವಾರ ಹೇಳ್ತೀನಿ ಏನಂತ. ಒಂದು ಚಿಕ್ಕ ಫಂಕ್ಷನ್ ಇದೆ ಅಷ್ಟೇ, ಒಂದು ಚಿಕ್ಕ ಫಂಕ್ಷನ್ ಇದೆ. ಸೊ ಅದಕ್ಕೆ ಮನೆ ಸ್ವಚ್ಛತೆ ಕಾರ್ಯಕ್ರಮ ನಡೀತಿದೆ. ಹಬ್ಬ ಮುಗಿದು ಅಲ್ಲ, ಮತ್ತೇನು ಫಂಕ್ಷನ್ ಅಂತ ಕೇಳಬೇಡಿ, ಆಮೇಲೆ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ ಏನಂತ. ಮತ್ತು ಈ ವಾರ ನಾ ಯೂಟ್ಯೂಬಲ್ಲಿ ಇರ್ತೀನಿ. ಮುಂದಿನ ವಾರ ಬಂದರೆ ಬರ್ತೀನಿ, ಇಲ್ಲಾಂದರೆ ಬರಲ್ಲ. ಮುಂದಿನ ವಾರ ನಾನು ಬಂದರೆ ಬರ್ತೀನಿ, ಇಲ್ಲ ಅಂದರೆ ಆಗಲ್ಲ. ಒಂದು ಚಿಕ್ಕ ಫಂಕ್ಷನ್ ಇದೆ. ಮತ್ತು ಯೂಟ್ಯೂಬ್ನಲ್ಲಿ ತುಂಬ thanks. ಒಂದು ವ್ಯೂಸ್, ಎರಡು ವ್ಯೂಸ್ ಬಂದರೆ ಸಪೋರ್ಟ್ ಮಾಡ್ತೀರ, ತುಂಬ thank you. ಮತ್ತು ಶಾರ್ಟ್ ವಿಡಿಯೋ ಕೂಡ ಬರ್ತಾಯಿದೆ ವ್ಯೂಸು. ಇನ್ನೂ ಲಾಂಗ್ ವಿಡಿಯೋ ಜಾಸ್ತಿ ವ್ಯೂಸ್ ಬೇಕು. ತಪ್ಪದೆ ವಿಡಿಯೋ ನೋಡಿ, ಲೈಕ್ ಮಾಡಿ. ನಾನು ಡ್ಯಾನ್ಸ್ ಮಾಡ್ತೀನಿ, ಹಾಡು ಹಾಡ್ತೀನಿ. ಹಾಡು ಅಷ್ಟು ಬರಲ್ಲ, ಅದರ ವ್ಯೂಸ್ಗೋಸ್ಕರ ನಾನು ಹಾಡು ಹಾಡ್ತೀನಿ. ಮತ್ತು ಅಪ್ಪು ಸರ್ ಎಡಿಟಿಂಗ್ ಮಾಡ್ತೀನಿ. ಮತ್ತು ಲೈವ್ ಕಮ್ಮಿ ಮಾಡ್ತೀನಿ, ಅಷ್ಟು ಆಗೋಲ್ಲ, ಆದರೂ ಪ್ರಯತ್ನ ಮಾಡ್ತೀನಿ. ನಿಮಗೂ ಸಪೋರ್ಟ್ ಮಾಡ್ತಾಯಿದ್ದೀನಿ ನಾನು. ಇರೋ ತನಕ ಒಳ್ಳೆಯದು ಮಾಡೋಣ ಅಷ್ಟೇ, ಅಂದರೆ ಒಳ್ಳೆಯವರಾಗಿ ಇರೋಣ ಅಂತ ಹೇಳೋಣ ಅಷ್ಟೇ. Take care, bye.